ನನ್ನ ಸೋಲಿಗೆ ಏನು ರೀಸನ್ ಅಂತ ನನಗೆ ಅನಾಲಿಸ್ ಮಾಡಿ ಭಾಳ ಜನ ಆಫೀಸರ್ಸ್ ಜೊತೆ ಮಾತಾಡಿದಾಗ ಅವ್ರ ಜೊತೆ ಗೊತ್ತಾದದ್ದು ಆಕ್ಷನ್ ಪ್ಲ್ಯಾನ್ ಇಲ್ಲದೆ ಹೋಗ್ತಾ ಇದ್ದೀವಿ ಅಂತ. ನೀವು ನಂಬ್ತಿರೋ ಬಿಡ್ತಿರೋ, ಒಂದು ಸಣ್ಣ ದುಡ್ಡನ್ನು ಒಂದು ಕಡೆ ಹಾಕೋದಕ್ಕೆ, ಒಂದು ಸೈಟ್ ಕೊಂಡ್ಕೊಳ್ಳೋದಕ್ಕೋ ಒಂದೇನೋ ಪರ್ಚೇಸ್ ಮಾಡೋದಕ್ಕೋ ಹತ್ತು ಸರಿ ಯೋಚನೆ ಮಾಡ್ತೀವಿ. ನಿಮಗೆ ಲಕ್ಷ ಲಕ್ಷ ರಿಟರ್ನ್ಸ್ ಬರುತ್ತೆ. ಎಷ್ಟು ಲಕ್ಷ ಅಂದ್ರೆ ನಾನು ಹೇಳ್ದಲ್ಲ, ನನಗೆ ಆಶ್ಚರ್ಯ ಆಗುತ್ತೆ. ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಆರು ವರ್ಷ ಆಗಿದೆ ಅಷ್ಟೇ, ಸಿಕ್ಸ್ ಇಯರ್ ಎಪ್ಪತ್ತೆರಡು ಲಕ್ಷ ದುಡ್ಡು ಕೊಟ್ಟಿದ್ದಾರೆ ನನಗೆ, ಸೆವೆಂಟಿ ಟೂ ಲ್ಯಾಕ್. ಇನ್ನೊಂದು ಮೂರು ವರ್ಷ ಆದ್ರೆ ಒಂದು ಕೋಟಿ. ಒಂಬತ್ತು ವರ್ಷಕ್ಕೆ ಒಂದೊಂದು ಕೋಟಿಗಟ್ಟಲೆ ದುಡ್ಡು ಕೊಡ್ತಾರೆ. ನೀವು ಟೀಚರ್ ಆದ್ರೂ ಅಷ್ಟೇ, ಹದಿನೈದು ವರ್ಷ ಒಬ್ಬ ಟೀಚರ್ ಆಗಿ ಕೆಲಸ ಮಾಡಿದ್ರೆ ಒಂದು crore rupee income. P C ಆಗಿ ಇಪ್ಪತ್ತು ವರ್ಷ ಕೆಲಸ ಮಾಡಿದ್ರೆ ಒಂದು ಕೋಟಿ ಸಂಬಳ ಬಂದಿರತ್ತೆ. ನಿಮಗೆ ಕೋಟಿ ಅನ್ನೋದು ಕೌನ್ ಬನೇಗಾದಲ್ಲಿ ಹೋಗಿ ಗೆಲ್ಬೇಕು ಅಂತಲ್ಲ. ಸಣ್ಣ ಸಣ್ಣ ಕೆಲ್ಸಕ್ಕೆ ಎಷ್ಟು ಪ್ಲಾನ್ ಮಾಡ್ತೀವಿ, ಇಷ್ಟು ದೊಡ್ಡ ದುಡ್ಡು ನಮಗೆ ಬರಬೇಕಾದ್ರೆ ನೀಟಾದ ಪ್ಲಾನ್ ಇರಬೇಕು.